ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಇವತ್ತು ಸ್ವಲ್ಪ ಚೆನ್ನಾಗಿದ್ದೀನಿ. ಇಂಜೆಕ್ಷನ್ನು, ಟ್ಯಾಬ್ಲೆಟು, ಟಾನಿಕ್ಕು ಎಲ್ಲ ತೊಗೋತಾ ಇದ್ದೀನಿ ಟೈಮ್ ಟು ಟೈಮ್. ಹಾಗಾಗಿ ತುಂಬ ಚೆನ್ನಾಗಿ ಸ್ವಲ್ಪ ಬೇಗ ಬೇಗ ನಾನು ಹುಷಾರಾಗ್ತಾಯಿದ್ದೀನಿ. ಅದರಲ್ಲೂ ನಿಮ್ಮೆಲ್ಲರೂ ಪ್ರೀತಿ, ವಿಶ್ವಾಸ, ಆಶೀರ್ವಾದ, ಶಿವು ಅವ್ರ ಕಾಳಜಿ ಎಲ್ಲದರಿಂದನೂ ಬೇಗ ಬೇಗ ಹುಷಾರಾಗ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನನ್ನ ಸ್ಕ್ರೀನ್ ಮೇಲೆ ಒಂದು ಕಮೆಂಟಿಂದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಈ ರೇಖಾ HP ಅನ್ನೋಳು ಯಾರು ಅನ್ನೋದು ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಒಂದು 3 ವಿಡಿಯೋಕ್ಕೆ ಬಂದು ಇದೇ ಥರ ಕಮೆಂಟ್ ಹಾಕ್ತಾಳೆ, ಓವರಾಗಿ ಆಡ್ತಾರೆ, ಯಪ್ಪ ಕಷ್ಟದಲ್ಲೂ ಇದೆಲ್ಲ ಬೇಕಾ ಅಂತ. ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತಂದರೆ ನನ್ನ ದಿನನಿತ್ಯದ ಏನು ಒಂದು ಚಟುವಟಿಕೆ ಇರುತ್ತೆ ಅದನ್ನು ವಿಡಿಯೋ ಮೂಲಕ ಶೇರ್ ಮಾಡ್ಕೋತೀನಿ. ಹಾಗಂತ ಹೇಳ್ಬಿಟ್ಟು ನನ್ನ ಬಟ್ಟೆ ಬಿಚ್ಬಿಟ್ಟು ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡು, ಚಡ್ಡಿನೋ ಬನಿಯನ್ನು ಹಾಕ್ಕೊಂಡು ಅಥವಾ ಡ್ಯಾನ್ಸ್ ಮಾಡಿಕೊಂಡು ಒಂದು ಗಾಡಿ ಮೇಕಪ್ ಬಳ್ಕೊಂಡು ನಾನು ವಿಡಿಯೋ ಹಾಕ್ತಾಯಿಲ್ಲ. ಡೀಸೆಂಟಾಗಿ ನಾನು ವಿಡಿಯೋಗಳನ್ನ ಮಾಡಿ ಹಾಕ್ತಾಯಿದ್ದೀನಿ. ಇವ್ರು ಹಾಕಿದ್ದಾರೆ, ಇನ್ನೊಬ್ಬರು ರಚನಾ ಅಂತ, ಅವ್ರು ಯಾರು ಅನ್ನೋದು ಗೊತ್ತಿಲ್ಲ. ಅಷ್ಟು ಜನ ಕೇಳ್ತಿದ್ದಾರೆ ಏನಾಗಿದೆ ಅಂತ, ನಿಮ್ಗೆ ಹೇಳಲಿಕ್ಕಾಗಲ್ಲ ಅಂದಮೇಲೆ ಏನಕ್ಕೆ ವಿಡಿಯೋ ಹಾಕ್ತೀರಾ, ಸುಮ್ಮನೆ ಮಲ್ಕೊಳ್ಳಿ ಹಾಗೆ ಹೀಗೆ ಅಂತ. ನಾನು ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳಿದ್ದೀನಿ. ನಾನು ಅದನ್ನು ಹೇಳಲಿಕ್ಕೆ ನನಗೆ ತುಂಬ ಟೈಮ್ ಬೇಕಾಗುತ್ತೆ. ನಾನು ಖಂಡಿತವಾಗ್ಲೂ ಅದ್ರದ್ದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಈ ವಿಡಿಯೋ ಜೊತೆಲೇ ಹಾಕಿದ್ರೆ ಎಲ್ಲ ಮಿಕ್ಸೆಡ್ ಮಸಾಲೆ ಥರ ಆಗೋಗುತ್ತೆ, ನಿಮಗೇನು ಅರ್ಥ ಆಗಲ್ಲ, ಮತ್ತೆ ಮತ್ತೆ ಕಮೆಂಟ್ ಹಾಕ್ತೀರಾ. ನಂಗೆ ಹುಷಾರಾದಮೇಲೆ ಖಂಡಿತವಾಗ್ಲೂ ಹಾಕ್ತೀನಿ ಅಂತ. ಆದ್ರೂ ಕೂಡ ಈ ಥರ ಎಲ್ಲ ಕಮೆಂಟ್ ಹಾಕ್ತಾರೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಇಂಥ ಪರಿಸ್ಥಿತಿ ನೋಡಿದ್ರೂ ಅದರಲ್ಲೂ ಅವಳು ರೇಖಾ ಅನ್ನೋಳು ಅಂತೂ ತುಂಬ ಅಂದರೆ ತುಂಬ ಹರ್ಟ್ ಮಾಡ್ತಾಯಿದ್ದಾಳೆ. ಅವಳು ನಿಜವಾಗ್ಲೂ ಯಾರು ಅನ್ನೋದು ಗೊತ್ತಿಲ್ಲ. ಅವಳಿಗೆ ನಿಜ ಸಾಯಬೇಕಾದ್ರೆ ಹುಳ ಬಿದ್ದೇ ಸಾಯ್ತಾಳೆ. ನಾನು ಇಷ್ಟು ನೋವಲ್ಲಿ ಹೇಳ್ತಾಯಿದ್ದೀನಿ, ಅವಳು ಏನಾಗಿ ಸಾಯ್ತಾಳೋ ನನಗೆ ಗೊತ್ತಿಲ್ಲ. ನಾನು ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ನನ್ನ ವ್ಯೂವರ್ಸ್ಗಳೇ ನನಗೆ ಹೇಳ್ತಾರೆ, ಅಕ್ಕ ಇದರಲ್ಲಿ ತಪ್ಪಿದೆ ಅಂತ. ಅಂಥದ್ರಲ್ಲಿ ಅಷ್ಟು ಪ್ರೀತಿಯಿಂದ ನಂಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ ಇವಳೊಬ್ಬಳಿಗೆ ನಾನು ವಿಡಿಯೋದಲ್ಲಿ ತಪ್ಪಾಗಿ ಕಂಡಿದೆ ಅಂತೆ. ಎಂತೆಂಥರೋ ಹೆಂಗೆಂಗೆಲ್ಲ ವಿಡಿಯೋ ಮಾಡಿ ಹಾಕ್ತಾರೆ ಯೂಟ್ಯೂಬಲ್ಲಿ. ಅಂಥದ್ರಲ್ಲಿ ನಾನು ಹಾಸ್ಪಿಟಲ್ ವಿಡಿಯೋ ಮಾಡಿ ಹಾಕಿದ್ದಕ್ಕೆ ಅವಳಿಗೆ ಉರಿ ಕಿತ್ಕೊಂಡ್ಬಿಟ್ಟಿದೆ. ಅದು ಯಾವಳು ಅನ್ನೋದು ನನಗೆ ನಿಜ ಗೊತ್ತಿಲ್ಲ. ಸೊ ಖಂಡಿತವಾಗ್ಲೂ ನಾನು ಏನು ಪ್ರಾಬ್ಲಮ್ ಆಗಿತ್ತು, ಏನಕ್ಕೆ ಆಪ್ರೇಷನ್ ಆಯಿತು ಎಲ್ಲದನ್ನು ಆದಷ್ಟು ಬೇಗ ಶೇರ್ ಮಾಡ್ಕೋತೀನಿ. ಸ್ವಲ್ಪ ನನಗೆ ಹುಷಾರಾಗೋಕ್ಕೆ ಟೈಮ್ ಕೊಡಿ. ಹಂಗಂತ ನಾನು ವಿಡಿಯೋ ಹಾಕೋದೇ ಬಿಟ್ಟರೆ ಚಾನಲ್ ಮೊದಲೇ ನಂದು ಹೋಗ್ತಾಯಿಲ್ಲ, ಆಮೇಲೆ ಫುಲ್ಲು ಫ್ಲಾಪಾಗಿ ಹೋಗುತ್ತೆ. ಅದರಿಂದ ಬರೋ 4 ಕಾಸಲ್ಲಿ ಹೆಂಗೋ ನನ್ನ ಜೀವನನಾದರೂ ನಡೆಯುತ್ತೆ ಅನ್ನೋದು ಒಂದು ಉದ್ದೇಶ ಅಷ್ಟೇ. ಅದರಲ್ಲೇನು ಕೋಟಿಗಟ್ಟಲೆ ಬರಲ್ಲ, ನನಗೆ ಬರೋದು 6,000, 7,000, 8,000 ಬರುತ್ತೆ. ಅದು ಏನು ತಿಂಗಳ ತಿಂಗಳ ಬರಲ್ಲ. ಒಂದು ವರ್ಷಕ್ಕೆ ನಾನು ಎರಡೇ ಪೇಮೆಂಟ್ ತೊಗೊಂಡಿರೋದು. 2 ವರ್ಷ ಆಗಿತ್ತು ನಾನು ಯೂಟ್ಯೂಬ್ ಶುರು ಮಾಡಿ, ಎರಡೇ ನಾನು ಪೇಮೆಂಟ್ ತೊಗೊಂಡಿರೋದು. ಬೆಳಗ್ಗೆ ಎದ್ದ ತಕ್ಷಣವೇ ನನಗೆ ಶಿವು ಅವರು ಫಸ್ಟು ವಾಶ್ರೂಮ್ಗೆಲ್ಲ ಕರ್ಕೊಂಡೋಗಿ ಫೇಸ್ ವಾಶ್ ಎಲ್ಲ ಮಾಡಿಸಿ ನನಗೆ ಸ್ಪಾಂಜ್ ಬಾತ್ ಮಾಡಲಿಕ್ಕೆ ಹೇಳಿದ್ದಾರೆ. ಇನ್ನು ಸ್ನಾನ ಮಾಡಲಿಕ್ಕೆ ಹೇಳಿಲ್ಲ, ಹಾಗಾಗಿ ಅವರೇ ಎಲ್ಲದನ್ನು ಮೈಯೆಲ್ಲ ಒರೆಸಿ ಡ್ರೆಸ್ ಚೇಂಜ್ ಮಾಡಿ ಎಲ್ಲ ಕೆಲಸನೂ ಪ್ರತಿಯೊಂದು ಅವರೇ ಮಾಡ್ತಾಯಿದ್ದಾರೆ. ನಮ್ಮ ನಮ್ಮ ಕಷ್ಟ ನಮಗೆ ಮಾತ್ರ ಗೊತ್ತಿರುತ್ತೆ. ಕುತ್ಕೊಂಡ್ಬಿಟ್ಟು ಬಿಟ್ಟು ನೆಟ್ಟು ಗಂಡ ಹಾಕಿಸ್ತಾನೆ, ಯಾರೋ ದುಡ್ದು ಹಾಕಿಸ್ತಾರೆ ಅಂತ ಹೇಳಿ ಈಗ ಯಾರಿಗೋ ಬಂದು ಕಮೆಂಟ್ ಹಾಕೋದಲ್ಲ, ನಮ್ಮ ನಮ್ಮ ಪರಿಸ್ಥಿತಿಗಳನ್ನು ಅರ್ಥ ಮಾಡ್ಕೋಬೇಕು. ನಾನು ವಿಡಿಯೋಗಳನ್ನ ಏನಕ್ಕೆ ಶೇರ್ ಮಾಡ್ಕೊಂಡಿದ್ದೀನಿ ಅಂದರೆ, ಕೆಲವರು ನನ್ನ ಮತ್ತು ಶಿವು ಅವ್ರನ್ನ ನೋಡಿ ಎಷ್ಟೋ ಜನ ಆಡ್ಕೊಳ್ಳೋರು ಇದ್ದಾರೆ, ಅಯ್ಯೋ ಅವನೇನು ಅರ್ಧ ದಿನಕ್ಕೆ ಬಿಟ್ಟೋಗ್ತಾನೆ, ಅವಳ ಜೊತೆಲಿ ಜಾಸ್ತಿ ದಿನ ಇರಲ್ಲ ಅಂತೆಲ್ಲ ಮಾತಾಡಿರೋರುಂಟು. ಇವತ್ತು ನನ್ನ ಗಂಡನೇ ಇವತ್ತು ನನಗೆ ಪೂರ್ತಿಯಾಗಿ ನೋಡ್ಕೋತಿರೋದು. ಒಂದು ಮಗುಗೆ ಯಾವ ಥರ ಕೇರ್ ಮಾಡಬೇಕು ಅದಕ್ಕಿಂತ ಹೆಚ್ಚಾಗಿ ನನ್ನನ್ನು ಕೇರ್ ಮಾಡ್ತಿದ್ದಾರೆ. ವಾಶ್ರೂಮಿಗೆ ಕರ್ಕೊಂಡೋಗಿ ಕರ್ಕೊಂಡು ಬರೋದ್ರಿಂದನೂ ನನ್ನನ್ನು ನೋಡ್ಕೋತಿದ್ದಾರೆ ಅವರು. ಯಾರು ಅಂದರೂ ಯಾರೂ ಆಗಿಲ್ಲ ನನಗೆ. ಹಾಗಾಗಿ ಅಂಥವ್ರು ನೋಡಿ ನಾಚಿಕೆ ಪಡಲಿ ಅನ್ನೋದಕ್ಕೋಸ್ಕರ ನಾನು ಈ ಥರ ಸಣ್ಣ ಪುಟ್ಟ ಕ್ಷಣಗಳನ್ನ ಎಷ್ಟೇ ನೋವಿದ್ರೂ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ, ಅವ್ರ ಬೆಲೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ. ನೋಡಿ, ನನಗೆಲ್ಲ ರೆಡಿ ಮಾಡಿ ಅವರು ನನಗೆ ಫೇಸ್ ವಾಶ್ ಮಾಡಿಸಿ, ನಾನು ಯಾವ ಥರ ರೆಡಿ ಆಗ್ತಿದ್ದೆ ಆ ಥರ ಹಣೆಗೆಲ್ಲ ಇಟ್ಟು, ತಲೆ ಒಂದು ಬಾಚಿಸ್ಕೊತಾ ಇಲ್ಲ, ನನಗೆ ಬಾಚಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ, ಉರಿ ಉರಿ ಬಂದುಬಿಡುತ್ತೆ. ಹಾಗಾಗಿ ಪಾತ್ರೆ ಎಲ್ಲ ತೊಳೆದು ಗ್ಯಾಸೆಲ್ಲ ಒರೆಸಿ ಕ್ಲೀನ್ ಮಾಡಿ ಅಕ್ಷಯ ತೃತೀಯ ಅಂತ ಹೇಳ್ಬಿಟ್ಟು ನನಗೆ ಒಂದು ಜೊತೆ ಕಾಲುಂಗುರ ತೊಗೊಂಡು ಬಂದರು. ಆಚೆ ಹೋಗಿ ಇಷ್ಟು ನೋವಲ್ಲಿದ್ರೂ ಏನಾದರೂ ಒಂದು gift ಕೊಡಬೇಕು ಅಂತ ಅವ್ರಿಗೆ ಅನ್ನಿಸ್ತಲ್ಲ, ನನಗೆ ಅಷ್ಟೇ ನನಗೆ ಖುಷಿ ಆಯಿತು. ತುಂಬ ದಿನದಿಂದ ಕೇಳ್ತಿದ್ದೆ, ಕಾಲುಂಗುರ ಇತ್ತು ನನ್ನ ಹತ್ರ, ಆದ್ರೂ ಹೆಣ್ಮಕ್ಳಿಗೆ ಕಾಲುಂಗುರ ಬಳೆ ಅಂತಂದ್ರೆಲ್ಲ ತುಂಬ ಇಷ್ಟ ಅಲ್ವಾ, ಹಾಗಾಗಿ ಕೇಳಿದ್ದೆ ನಾನು. ಅಕ್ಷಯ ತೃತೀಯ ಇರೋದ್ರಿಂದ ತಗೊಳ್ಳೇಬೇಕು ಅಕ್ಷಯ ತೃತೀಯದಲ್ಲಿ ಅಂತ ಏನಿಲ್ಲ, ಇದೆಲ್ಲ ಕೆಲವೊಂದೊಂದು ವ್ಯಾಪಾರದ ಉದ್ದೇಶದಿಂದನೂ ಏನೋ ಬಂದಿರೋ ವಾಡಿಕೆ ಅಷ್ಟೇ. ಆದ್ರೂ ನಾವೂ ಕೂಡ ನಂಬಿ ಏನಾದರೂ ತೊಗೋಬೇಕು ಅಂತ ಒಂದು ಬೆಳ್ಳಿ ತೊಗೊಂಬಂದ್ವಿ. ಈಗಲಾದ್ರೂ ನಮ್ಮ ಕಷ್ಟ ಎಲ್ಲ ಹೋಗಿ ನಮ್ಮ ಬಾಳು ಚೆನ್ನಾಗಾಗಲಿ ಅಂತ ಉದ್ದೇಶಕ್ಕೆ ಬಸವ ಜಯಂತಿ ದಿನ ಒಂದು ಬೆಳ್ಳಿ ಕಾಲುಂಗುರನ ತೊಗೊಂಬಂದು ಅವರೇ ಕೂಡ ಹಳೇದು ತುಂಬ ಟೈಟಾಗಿಬಿಟ್ಟಿತ್ತು, ಅದನ್ನು ತೆಗೆದು ಎಣ್ಣೆ ಹಚ್ಬಿಟ್ಟು ಅವರೇ ಹಾಕ್ತಾಯಿದ್ದಾರೆ. ಅವ್ರಿಗೆ ಹಾಕ್ಬೇಕಾದ್ರೆ ಎಷ್ಟು ಖುಷಿ ಆಗ್ತಿತ್ತು ಅಂತಂದರೆ, ಅವ್ರಿಗೇನೋ ದೊಡ್ಡ ದೊಡ್ಡ ಗಿಫ್ಟೇ ತಂದುಬಿಟ್ಟಿದ್ದೀನಿ ಅನ್ನೋ ಥರ ನನಗಂತೂ ನಿಜ ಖುಷಿ ಆಯಿತು. ಒಂದು ಕಾಲುಂಗುರ ಅಂತಂದರೆ ಅದಕ್ಕೆ ಅದರದ್ದೇ ಆದಂಥ ಮಹತ್ವ ಇದೆ. ಒಬ್ಬರು ಗಂಡನ ಸ್ಥಾನದಲ್ಲಿ ನಿಂತ್ಕೊಂಡು ಯಾವ ಥರ ನೋಡ್ಕೋಬೇಕಿತ್ತು ಅದಕ್ಕಿಂತ ಡಬ್ಬಲ್ಲು ತ್ರಿಬ್ಬಲ್ಲು ನೋಡ್ಕೋತಿದ್ದಾರೆ. ಎಷ್ಟು ಜಗಳ ಮಾಡಿದ್ರು ನಾನು ತುಂಬ ಅಂದರೆ ತುಂಬ ಈಗಲೂ ಕೋಪ ಮಾಡ್ಕೋತೀನಿ, ಅದನ್ನು ಯಾವುದನ್ನು ಮನಸ್ಸಿಗೆ ಹಾಕ್ಕೊಳ್ದಲೆ ಮಗುಗಿಂತ ಹೆಚ್ಚಾಗಿ ನನ್ನನ್ನು ನೋಡ್ಕೊಳ್ತಿದ್ದಾರೆ ಅಂತಂದರೆ ಅವರು ದೇವ್ರಿಗಿಂತನೂ ಗ್ರೇಟ್ ಅಂತಲೇ ನನಗೆ. ಅವರು ಯಾವತ್ತಿದ್ರೂ ಗ್ರೇಟೇ ಅವರು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಾಲುಂಗುರ. ಪ್ರೀತಿಯಿಂದ ನನಗೆ ಇದು ಕಾಲುಂಗುರನ ಅಕ್ಷಯ ತೃತೀಯಕ್ಕೆ ಅವ್ರು ಕೊಡಿಸಿದ್ರು. ಅದಾದಮೇಲೆ ನೈಟು ನಾವು 11:30 ಆಗಿತ್ತು. 11:30ಗೆ ಹಾಸ್ಪಿಟಲಿಗೆ ಬರೋಕ್ಕೆ ಹೇಳಿದರು. ಆವಾಗ ಹೋಗಿ ನನಗೆ ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಮತ್ತೆ ಅಡ್ಮಿಟ್ ಮಾಡಿ ಇನ್ನೂ 2 ಏನು ಹೇಳ್ತಾರೆ, ಡ್ರಿಪ್ ಹಾಕ್ಸ್ಬೇಕಿತ್ತು 2 ಬಾಟ್ಲು, ಅದನ್ನು ಡ್ರಿಪ್ ಹಾಕಿದ್ರು. ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ಸರಿ ಸುಮಾರು 1 ಗಂಟೆ ಮೇಲಾಗಿತ್ತು. ನಾನು ಆ ಟೈಮಿಂಗ್ ಕೂಡ ಹೇಳ್ತೀನಿ. ಇವಾಗ ಇದು ಫಸ್ಟ್ನೇ ಬಾಟಲ್ ಹಾಕಿದ್ದಾರೆ. ಅವರು ವೆಯ್ಟ್ ಮಾಡ್ಕೋತಾ ಆಚೆ ಕೂತಿದ್ರು. ನಾವು ಹಾಸ್ಪಿಟಲಿಗೆ ಬಂದ್ವಿ. ಅಷ್ಟರೊಳಗಡೆ ಮಳೆನೂ ಕೂಡ ಶುರುವಾಗೋಯ್ತು. ಮಳೇಲಿ ನೆನೆಯಬಾರ್ದು ಅಂತ ಹೇಳ್ಬಿಟ್ಟು ಅವ್ರು ಅಲ್ಲೇ ಕೂರಿಸ್ಕೊಂಡಿದ್ರು. ಎಷ್ಟೊತ್ತಾದರೂ ಪರವಾಗಿಲ್ಲ, ಬೇಕಾದರೆ ಒಂದಿನದ್ದು ನಾನು ಚಾರ್ಜ್ ಕಟ್ತೀನಿ, ಇಲ್ಲೇ ಮಲ್ಕೊ ನೀನು ರೆಸ್ಟ್ ಮಾಡು ಅಂತ ಹೇಳಿದ್ರು. ಮಳೇಲಿ ನೆಂದರೆ ಗಾಯ ಮತ್ತೆ ಇನ್ನೂ ನೋವು ಬರುತ್ತೆ, ನಂಗೆ ಅದು ನೋಡಲಿಕ್ಕಾಗಲ್ಲ ಅಂತ. ನೆಕ್ಸ್ಟು ಫಸ್ಟ್ನೇದು ಬಾಟಲ್ ಖಾಲಿ ಆಯಿತು. ಎರಡನೇದು ಹಾಕ್ಸ್ಬಿಟ್ಟು ಅವ್ರು ಆಚೆ ಹೋದರು. ಮಳೆ ನಿಂತಿದೆಯಾ ನೋಡ್ಕೊಬರೋಣ ಅಂತೇಳಿ ಹೋಗಿದ್ರು ಅವರು. ಇನ್ನೂ ಮಳೆ ಜೋರಾಗಿ ಬರ್ತಿತ್ತು. ಇವಾಗ ನಾನು ವಿಡಿಯೋದಲ್ಲಿ ನಿಮಗೆ ಒಂದು ಅಜ್ಜಿನ ತೋರಿಸ್ತಾ ಇದ್ದೀನಿ. ಟೈಮ್ ಇವಾಗ ಕರೆಕ್ಟಾಗಿ 12:23 ಆಗಿತ್ತು. ಬೆಳಗ್ಗೆ ನಾನು ಬಂದು ಡ್ರಿಪ್ ಹಾಕಿಸ್ಕೊಂಡು ಹೋದಾಗ ಅಜ್ಜಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದು. ಈಗ ಅವರು ಊಟ ಮಾಡ್ತಾಯಿದ್ದಾರೆ. ಅಂದರೆ ಬೆಳಗ್ಗೆಯಿಂದ ರಾತ್ರಿ 12:30ವರೆಗೂ ಊಟ ಅವರು ಕೆಲಸ ಮಾಡ್ತಾನೆ ಇದ್ದಾರೆ. 12:30ಗೆ ಅವರು ಊಟ ಮಾಡ್ತಾಯಿರೋದು. ಅವರು ಮತ್ತು ಸಿಸ್ಟರು ಇಬ್ಬರೂ ಆಗ ಊಟ ಮಾಡ್ತಾಯಿದ್ರು. ನನಗೆ ಯಾವಾಗ ಅನ್ನಿಸ್ತು, ಶಿವು ಅವರು ನನಗೆ ಊಟ ಮಾಡ್ಸೋಕೆ ಬಂದಾಗ ನಾನು ಬೇಡ ಬೇಡ ಅಂತ ಹೇಳ್ತೀನಿ. ಎಷ್ಟೆಲ್ಲ ಕಷ್ಟಪಟ್ಟು ದುಡ್ದು ಊಟ ಮಾಡ್ತಾರೆ, ನಮಗೆ ಇದ್ದಿದ್ದನ್ನು ಕೂಡ ತಿನ್ನೋಕ್ಕಾಗಲ್ವಲ್ಲ ಅಂತ ಬೇಜಾರಾಯಿತು ಅದೆಲ್ಲ ನೆನೆಸ್ಕೊಂಡು. ನೋಡಿ, ಕಾರ್ ಮನೆಗೆ ಬಂದು ಟೂ ವೀಲರ್ ನಿಲ್ಲಿಸಿ ಮತ್ತೆ ಕಾರ್ ತೊಗೊಂಬಿಟ್ಟು ಬಂದು ಮಳೆ ಅಂತ ನನ್ನ ಕರ್ಕೊಂಡು ಬಂದರು. ನಾವು ಮನೆಗೆ ಬಂದಾಗ ಟೈಮ್ ಎಷ್ಟು ಅಂತ ನಾನು ನಿಮಗೆ ತೋರಿಸ್ತೀನಿ, ನೀವು ನೋಡ್ಬೋದು. ಕರೆಕ್ಟಾಗಿ 1 ಗಂಟೆ ಆಗಿತ್ತು. ಅಷ್ಟೊತ್ತಲ್ಲಿ ಯಾರೂ ಕೂಡ ನಿದ್ದೆಗೆಟ್ಕೊಂಡು ಒಬ್ರಿಗೋಸ್ಕರ ಕಷ್ಟಪಡಲ್ಲ. ತುಂಬ ಪ್ರೀತಿ ಮಾಡೋರು ಮಾತ್ರ ನಮ್ಮನ್ನು ಇಷ್ಟು ಕೇರ್ ಮಾಡೋದು. ದುಡ್ಡನ್ನ ನೀರು ಥರ ಖರ್ಚು ಮಾಡ್ತಾ ಇದ್ದಾರೆ ಅವರು. ಯಾವುದೂ ಸೇವಿಂಗ್ಸ್ ಇಲ್ಲ ನಮ್ಮದು, ಯಾವ ಕಡೆಯೂ ಬ್ಯಾಕ್ ಸಪೋರ್ಟ್ ಇಲ್ಲ ನಮಗೆ. ಅವರೊಬ್ಬರೇ ದುಡಿಬೇಕು, ನಮ್ಮನ್ನು ನೋಡ್ಕೋಬೇಕು. ಇನ್ಯಾರಾದ್ರೂ ಆಗಿದ್ದರೆ ನಮಗೇನು ಅಪ್ಪ ಇಲ್ಲ ಅಮ್ಮ ಇಲ್ಲ ಈ ಥರ ಎಲ್ಲ ನಾನು ಯಾಕೆ ಇವಳಿಗೆ ಖರ್ಚು ಮಾಡಬೇಕು ಅಂತ ಬಿಟ್ಟೇ ಹೋಗ್ತಿದ್ರು ಅನಿಸುತ್ತೆ ಬೇರೆ ಯಾರಾದರೂ ಆಗಿದ್ದರೆ. ಅಂಥದ್ರಲ್ಲಿ ಅವರಾಗುವಷ್ಟೊತ್ತಿಗೆ ನನ್ನನ್ನು ಇಷ್ಟು ಜೋಪಾನ ಮಾಡಿ ನೋಡ್ಕೋತಾ ಇದ್ದಾರೆ.
ಓವರಾಗಿ ಆಡ್ತಾರೆ, ಓವರಾಗಿ ಆಡ್ತೀರಾ ಅಂತ ಕಮೆಂಟ್ ಹಾಕ್ತಿರಲ್ಲ ನೋಡಿ, 1 ಗಂಟೆ ಆಗೈತೆ. ಇವಾಗಿನ್ನ ಇಂಜೆಕ್ಷನ್ನು ಡ್ರಿಪ್ ಹಾಕಿಸ್ಕೊಂಡು ಬಂದಿದ್ದೀವಿ. ನಿಜವಾಗ್ಲೂ ನಿಮಗೆ ಆ ಥರ ಕಮೆಂಟ್ ಹಾಕಬೇಕು ಅಂತ ಅನಿಸುತ್ತೆ ಅಂದರೆ ದಯವಿಟ್ಟು ಹಾಕಿ. ನಾನಂತೂ ರಿಪ್ಲೈನೇ ಮಾಡೋಕ್ಕೋಗಲ್ಲ, ಕಮೆಂಟ್ ಬಾಕ್ಸ್ನೇ ಆಫ್ ಮಾಡಿ ಬಿಟ್ಬಿಡ್ತೀನಿ ಅಷ್ಟೇ. ಭಗವದ್ಗೀತೆಯಲ್ಲಿ ಹೇಳಿರೋ ಪ್ರಕಾರ ನಾವು ನಮ್ಗೆ ಯಾರು ಕೆಟ್ಟದ್ದು ಬಯಸ್ತಾರೆ ಅವ್ರಿಗೆ ಕೆಟ್ಟದ್ದು ಹೇಳಕ್ಕೆ ಹೋಗಲೇಬಾರ್ದಂತೆ. ಆ ಪಾಪ ಕರ್ಮ ಎಲ್ಲ ಅವ್ರನ್ನೇ ನೋಡ್ಕೊಳ್ಳುತ್ತಂತೆ. ಸೊ ಹಾಗಾಗಿ ಹಂಗೆ ಬಿಟ್ಬಿಡಬೇಕು. ಈ ಥರ ಮುಖ ಸತ್ತೋಗಳ ಥರ ಮುಖ ಆಗಿದೆ, ಆದ್ರೂ ಓವರಾಗಿ ಆಡ್ತಾಳೆ ಅಂತೀರ. ನಾನು ಚಡ್ಡಿ ಬನಿಯನ್ ಹಾಕ್ಕೊಂಡೆ ಡ್ಯಾನ್ಸ ಮಾಡ್ತಾಯಿದ್ದೀನಿ, ಮಂಗನ ಥರ ಆಗೋಗಿದ್ದೀನಿ ನಾನು. ಯೂಟ್ಯೂಬ್ ಮಾಡ್ತಿದ್ದೀವಿ ವ್ಯೂಸ್ಗೋಸ್ಕರ ಮಾಡ್ತೀರ ಅಂದರೆ, ಯೂಟ್ಯೂಬ್ ಮಾಡ್ತಿದ್ದೀವಿ ಅಂದರೆ ವ್ಯೂಸ್ ಬರಲಿ ಅಂತಲೇ ಮಾಡೋದು. ವ್ಯೂಸ್ ಬರಲಿ ಅಂದ್ಬಿಟ್ಟು ಸುಮ್ಮ ಸುಮ್ಮನೆ ಹೋಗಿ ಏನು ಹೊಟ್ಟೆ ಕುಯ್ಸ್ಕೊಂಬರಕ್ಕೆ ನನಗೇನು ತಿಕ್ಲ? ಅಯ್ಯೋ ತಾಯಂದಿರ, 8ರಿಂದ 9 ಇಂಚು ಏನೋ ಕುಯ್ದಿರೋದು ಹೊಟ್ಟೆನ. ಆ ಹೊಟ್ಟೆ ಫೋಟೋನು ಡಾಕ್ಟ್ರ್ ಹತ್ರ ಇಸ್ಕೊಂಡು ಹಾಕ್ತೀನಿ, ನಂಬಿಕೆ ಇಲ್ಲ ಅಂದರೆ ನೋಡಿ, ಹಾಗಾದ್ರೂ ನಿಮಗೆ ಸಮಾಧಾನ ಆಗುತ್ತೆ.
ಕಮೆಂಟ್ ಹಾಕ್ತಾನೇ ಇರಿ ನೀವು, ನಾನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಮನಸ್ಸಿಗೆ ಬೇಜಾರಾಗುತ್ತೆ, ಎಲ್ಲ ಭಗವಂತನೇ ನೋಡ್ಕೋತಾನೆ ಅಂತ ಸುಮ್ಮನೆ ಹಾಕ್ತೀನಿ. ಮತ್ತು ಬೆಳಗ್ಗೆ ಎದ್ದು ಅವರೇ ಫ್ರೆಶಪ್ ಎಲ್ಲ ಮಾಡಿಸಿ ತಿಂಡಿ ಮಾಡಿಕೊಟ್ಟಿದ್ರು, ಉಪ್ಪಿಟ್ಟು ತಿಂದೆ. ಅದಾದಮೇಲೆ 8:30ಗೆ ನಾನು ಹಾಸ್ಪಿಟಲಿಗೆ ಬನ್ನಿ ಅಂತ ಹೇಳಿದರು. ಬಂದು ಮತ್ತೆ 2 ಬಾಟಲ್ಲು ಗ್ಲುಕೋಸ್ ಅಂದರೆ ಡ್ರಿಪ್ ಹಾಕಿದ್ದಾರೆ. ಅದನ್ನು ಡ್ರಿಪ್ಪಲ್ಲೇ ಹೋಗ್ಬೇಕಾದ್ರೇ ಒಂದು ಇಂಜೆಕ್ಷನ್ ಹಾಕ್ತಾರೆ ಗ್ಲುಕೋಸ್ ಬಾಟ್ಲಿಗೆ. ನೋಡಿ ಇವಾಗ ತೋರಿಸ್ತಾ ಇದ್ದೀನಲ್ಲ, ಈ ಥರ ಇಂಜೆಕ್ಷನ್ನು ಇದಕ್ಕೆ ಗ್ಲುಕೋಸ್ಗೆ ಹಾಕ್ಬಿಟ್ಬಿಡ್ತಾರೆ. ಅದು ಸ್ವಲ್ಪ ಉರಿ ಬರುತ್ತೆ, ಅದು ಫಾಸ್ಟಾಗಿ ಬಿಟ್ಬಿಟ್ರೆ ಉರಿ ಬರುತ್ತೆ, ಸ್ಲೋಗೆ ಹೋದರೆ ಕಡಿಮೆ ಆಗುತ್ತೆ. ಸೊ ಈ ಥರ ಎಲ್ಲ ನಮ್ಮದು ಕಷ್ಟ ಇದೆ, ನಮಗೆ ಹೇಳ್ಕೊಳ್ಳೋಕ್ಕಾಗ್ದಿರೋಷ್ಟು ತುಂಬ ನೋವುಗಳಿದೆ. ಆದರೆ ಒಂದಿಬ್ಬರು ಮೂರು ಜನ ಹಾಕೋ ಕಮೆಂಟ್ಗಳು ನೋಡಿಬಿಟ್ರೆ ನಿಜವಾಗ್ಲೂ ಏನು ಮಾಡೋದು ಬೇಡ, ವಿಡಿಯೋನೂ ಬೇಡ, ಏನೂ ಬೇಡ ಅನಿಸುತ್ತೆ. ಆದರೆ ಯಾವುದೋ ಬೊಗಳೋ ನಾಯಿಗೆ, ಹುಚ್ಚು ನಾಯಿಗೋಸ್ಕರ ನಾನು ಹೆದ್ರ್ಕೊಂಡು ವಿಡಿಯೋ ಹಾಕ್ಬಿಡ್ಬೇಕು, 100 ರೂಪಾಯಿ ಬಂದರೆ ನನ್ನ ಗಂಡಂಗೆ ಏನಕ್ಕಾದ್ರೂ ಎಲ್ಪ್ ಆಗುತ್ತೆ ಅಂತ ನಾನು ಯಾರು ಏನಂದರೂ ವಿಡಿಯೋ ಮಾಡೋದು ಬಿಡಲ್ಲ, ಮಾಡೇ ಮಾಡ್ತೀನಿ. ವಿಡಿಯೋ ಇಷ್ಟೇ. ನೋಡೋಣ ಮುಂದಿನ ದಿನಗಳಲ್ಲಿ ಸ್ವಲ್ಪ ಕೈಯಿಂದೆಲ್ಲ ಸೂಜಿ ತೆಗೆದ್ಮೇಲೆ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಯಾರೆಲ್ಲ ನನಗೆ ಬೇಗ ಹುಷಾರಾಗಿ ಅಂತ ಪ್ರಾರ್ಥಿಸಿದ್ದೀರಾ, ಎಲ್ಲ ವಿಶ್ ಮಾಡಿದ್ದೀರಾ, ಎಲ್ಲರೂ ಒಳ್ಳೇದು ಬಯಸಿದ್ದೀರಾ, ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಮನಸ್ಫೂರ್ತಿಯಾಗಿ ಕೇಳ್ಕೊತೀನಿ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿಗೆ ಯಾವಾಗಲೂ ಋಣಿಯಾಗಿರ್ತೀನಿ. Thank you so much, love you all. ಮತ್ತೊಂದು ವಿಡಿಯೋ ಒಟ್ಟಿಗೆ ಸಿಗ್ತೀನಿ.
ನಾವು ಓವರ್ ಆ್ಯಕ್ಟಿಂಗ್ ಮಾಡ್ತೀವಿ ಹಾಸ್ಪಿಟಲಲ್ಲಿ ಅದೆಲ್ಲ ವಿಡಿಯೋ ಹಾಕೋದು ಅವಶ್ಯಕತೆ ಇಲ್ಲ. ಓವರ್ ಆ್ಯಕ್ಟಿಂಗ್ ಮಾಡ್ತಾಳೆ ವ್ಯೂಸ್ಗೋಸ್ಕರ ಅಂತ ಅಂತ.
ಹ್ಞೂ.
ಅವಳು ಯಾವಳು ರೇಖಾ SP ಅನ್ನೋ ಅವಳ ಮಕ್ ಮಂಗ್ಲಾತಿ ಅಂತ.
ಹ್ಞೂ. ಅವಳಿಗೇನು ಗೊತ್ತು 1 ಲಕ್ಷ ಹೋಗತ್ತಿಲ್ಲಿ ಅಂತ.
ಇವಳಿಗೆ ವರ್ಷಕ್ಕೋಸ್ಕರ ಅವಳಿಗೆ ಇದೇ ಥರ ಎಲ್ಲ ತಕ್ಕೂ ಹಾಕಿ ನಾನು ಬಿಡ್ತೀನಿ. ಯೂಟ್ಯೂಬ್ ಮಾಡ್ತಿದ್ದೀವಿ ಅಂದರೆ ವಿಡಿಯೋ ಹಾಕ್ತೀವಪ್ಪ.